Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ ಇವತ್ತು ಆಲ್ರೆಡಿ. ಹೌದು, ಕೊನೆವರೆಗೂ ವಿಡಿಯೋ ನೋಡಿ ನಿಮಗೂ ಗೊತ್ತಾಗುತ್ತೆ ಯಾವ ರೀತಿ ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗಿದೆ ಅಂತ ಹೇಳಿ. ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದಾರೆ, ಇಷ್ಟು ಬೇಗ ಆಗೋದಕ್ಕೆ ಹೇಗೆ ಸಾಧ್ಯ, ಅಮೌಂಟ್ ಕೊಟ್ಟು ಮಾಡಿಸ್ಕೊಂಡ್ರಾ, ಏನು, ಯಾರ ಹತ್ರ ಮಾಡಿಸ್ಕೊಂಡ್ರಿ, ಹೇಳಿ ಹೇಳಿ ಅಂತ ಹೇಳಿ ನನಗೆ ಕಮೆಂಟ್ಗಳನ್ನ ಮಾಡ್ತಾಯಿದ್ದೀರಿ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನನಗೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಹೌದು, ಯಾರ ಹತ್ರ ಮಾಡಿಸ್ಕೊಂಡ್ರಿ, ಎಷ್ಟು ಅಮೌಂಟ್ ಕೊಟ್ರಿ, ಏನು ಎತ್ತ ಅಂತ ಹೇಳಿ ನನಗೆ ಕಮೆಂಟ್ ಮಾಡ್ತಾನೆ ಇದ್ದೀರಾ. ನಾನು ಕೂಡ ಅದಕ್ಕೆ ಉತ್ತರ ಕೊಡ್ತಾನೆ ಬಂದಿದ್ದೀನಿ. ಅದಕ್ಕೆ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಆಯಿತಾ? ನನ್ನ ಚಾನಲ್ನ ಪಕ್ಕದಲ್ಲಿ ಬರುತ್ತೆ ನೋಡಿ, ಸ್ಕ್ರೀನ್ ವಿಡಿಯೋ ಹಾಕಿದ್ದೀನಿ ನೋಡಿ. ನನ್ನ ಚಾನಲ್ಲು ಬರೀ ಮೂರೇ ವಿಡಿಯೋಗೆ ಎಷ್ಟು ವಾಚ್ ಅವರ್ ಬಂದಿದೆ ಅಂತ ಹೇಳಿ ನೋಡಿ. ಒಂದೊಂದು ವಿಡಿಯೋಗೆ 1000 ಮೇಲೆ ವಾಚ್ ಅವರ್ ಬಂದಿದೆ. ಒಂದು ವಿಡಿಯೋಗೆ 1400 ಚಿಲ್ಲರೆ ವಾಚ್ ಅವರ್ ಬಂದಿದೆ. ಖುಷ್ಬೂ ಆಯಿಲ್ ವಿಡಿಯೋಗೆ 1475 ವಾಚ್ ಅವರ್ ಬಂದಿದೆ ನೋಡಿ, ತೋರಿಸ್ತೀನಿ. 25 ಇನ್ನು ವಾಚ್ ಅವರ್ ಬಂದರೆ 1500 ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಇಂಥದ್ದು ನನಗೆ ಬರೀ 3 ವಿಡಿಯೋಗೆ ಕಂಪ್ಲೀಟ್ ಆಗಿದೆ. ನೋಡ್ಬೋದು ನೀವು ಎಷ್ಟು ಆಗಿದೆ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಪಕ್ಕದಲ್ಲಿ ಸ್ಕ್ರೀನ್ ಹೋಗುತ್ತೆ ನೋಡಿ, ಅದರಲ್ಲಿ ವಿಡಿಯೋಗಳಿಗೆ ಹಾಕಿದ್ದೀನಿ. ಹಾಗೆ ಇನ್ನೂ ಕೂಡ ನನಗೆ ವಾಚ್ ಅವರ್ ಬಂದಿರೋದು ಅದಕ್ಕಿಂತ ಕಮ್ಮಿ ಕೂಡ ಬಂದಿದೆ ವಾಚ್ ಅವರು. ತೋರಿಸ್ತಾ ಹೋಗ್ತೀನಿ ನೋಡಿ. ಹಾಗೇನೆ ಒಬ್ಬ ಯೂಟ್ಯೂಬರ್ ತೀರೋಗಿದ್ರು, ಸುಮಾ ಅವರು ಯೂಟ್ಯೂಬರ್ ತೀರೋಗಿದ್ರು. ಅವ್ರದ್ದು ಕೂಡ ಒಂದು ವಿಡಿಯೋ ಹಾಕಿದೆ, 16,000 ವ್ಯೂಸ್ ಹೋಗಿದೆ ಅದು. ಅದಕ್ಕೂ ಕೂಡ ವಾಚ್ ಅವರ್ ಕೌಂಟ್ ಆಗಿದೆ, ನೋಡ್ಬೋದು. ಮತ್ತು ನನ್ನ ವಿಡಿಯೋಗಳಿಗೂ ಕೂಡ ಖುಷ್ಬು ಆಯಿಲ್ದೆ ವಿಡಿಯೋ ಒಂದು 3 ವಿಡಿಯೋ ಹಾಕಿದೆ, 3 ವಿಡಿಯೋಗೂ ಕೂಡ ವಾಚ್ ಅವರ್ ಕೌಂಟ್ ಆಗಿದೆ. ನಾನು ಹೇಳಿದ್ನಲ್ಲ, ನನಗೆ 100 ವ್ಯೂಸ್ ಬಂದರೂ ಕೂಡ 10 ಅವರ್ ವಾಚ್ ಅವರ್ ಆ್ಯಡ್ ಆಗ್ತಿತ್ತು. ಯಾಕೆ ಅಂತಂದರೆ ನೋಡಿದವ್ರಿಗೆ ಏನಾದರೂ ಅದರಲ್ಲಿ ಅವರಿಗೆ ಬೇಕಾಗಿರುವಂಥ ಒಂದು ಸಜೆಷನ್ ಸಿಗ್ಬೋದು, ಅದಕ್ಕೆ ರಿಪೀಟ್ ಮಾಡಿ ಮಾಡಿ ನೋಡ್ತಾರೆ. ಹೌದು, ನನ್ನದು ಬರೀ 3 ವಿಡಿಯೋಗೆ ವಾಚ್ ಅವರ್ ಕೌಂಟ್ ಆಗಿದೆ. ಹೌದು ನೋಡಿ, ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ಪಕ್ಕದಲ್ಲಿ, ನೀವೆಲ್ಲರೂ ನೋಡ್ಬೋದು. ತುಂಬ ಜನ ನನಗೆ ಕಮೆಂಟ್ ಮಾಡ್ತಿರೋರು ಕೂಡ ನಾನು ಹೇಳಿದ್ದೀನಿ, ನನ್ನ ಹಳೆ ವಿಡಿಯೋನ ಸರ್ಚ್ ಮಾಡಿ, ನನ್ನ ಚಾನಲ್ನ ಓಪನ್ ಮಾಡಿ ನೋಡಿ, ನನ್ನ ಹಳೆ ವಿಡಿಯೋನ ಸರ್ಚ್ ಮಾಡ್ಕೊಬನ್ನಿ, ಎಷ್ಟು ವ್ಯೂಸ್ ಬಂದಿದೆ ಅಂತ ಹೇಳಿ ನಾನು ಅಲ್ಲಿ ಹಾಕಿದ್ದೀನಿ. ಅವರು ತುಂಬ ಜನ ನನಗೆ ಮತ್ತೆ ಮತ್ತೆ ಕೇಳ್ತಾನೆ ಇದ್ದಾರೆ, ಯಾರ ಹತ್ರ ಹೇಳಿ ಅಕ್ಕ, ಯಾರ ಹತ್ರ ಹೇಳಿ ಅಕ್ಕ, ಹೇಳಿ ಎಷ್ಟು ಅಮೌಂಟ್ ಕೊಟ್ರಿ ಅಂತ ಹೇಳಿ. ಅಮೌಂಟ್ ಕೊಡೋ ಅಂಥ ಪರಿಸ್ಥಿತಿಲಿ ನಾನಿಲ್ಲ.
ಓಕೆನಾ? ಅಮೌಂಟ್ ಕೊಟ್ಟು ಮಾಡಿಸ್ಕೊಂಡು ಮುಂದೆ ಒಂದಿನ ಪ್ರಾಬ್ಲಮ್ ಆಗೋದಕ್ಕಿಂತ ಕಷ್ಟಪಡಬೇಕು. ಕಷ್ಟ ಕೈ ಕೆಸರಾದರೆ ಬಾಯಿ ಮೊಸರು, ಹೌದಲ್ವಾ? ಇವತ್ತು ಕಷ್ಟಪಟ್ಟರೆ ನಾಳೆ ನಮ್ಮ ಕೈಗೆ ಬರುತ್ತೆ ದುಡಿಮೆ, ಹೌದಲ್ವಾ? ಕೈ ಕೆಸರಾದರೆ ಬಾಯಿ ಮೊಸರು. ಕೈ ಕೆಸರು ಮಾಡ್ಕೊಳ್ದಲೇ ಬಾಯಿ ಮೊಸರು ಮಾಡ್ಕೋತೀವಿ ಅಂತ ಹೋದರೆ ನಾಳೆ ಅನುಭವಿಸೋದು ನಾವೇನೆ ಅಲ್ವಾ? ನೋಡಿ, ನನ್ನ ವಿಡಿಯೋ ನಾನು ಶುರು ಮಾಡಿದಂಥ ಒಂದು ತಿಂಗಳಿಗೆ ನನಗೆ ನನ್ನ ವಿಡಿಯೋ ತುಂಬ ಚೆನ್ನಾಗಿ ವೈರಲ್ ಆಗ್ತಿತ್ತು. 4000ದಿಂದ ಫಸ್ಟು ನಾನು ಸ್ಟಾರ್ಟಿಂಗ್ ಓಪನ್ ಆದಾಗ, ನಾನು ಚಾನಲ್ ಓಪನ್ ಮಾಡಿದಾಗ ಒಬ್ಬರು ಯೂಟ್ಯೂಬರ್ದು ವಿಡಿಯೋ ಹಾಕಿದೆ. ಒಂದು ಅವರ್ಗೆ 1000 ವ್ಯೂಸ್ ಬಂತು. ಅದು ಕೂಡ ನನಗೆ ವಾಚ್ ಅವರು ಬೇಗ ಆ್ಯಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅವತ್ತಿನಿಂದ ನನ್ನ ಜರ್ನಿ ಯಶಸ್ವಿ ಆಯಿತು ಅಂತಲೇ ಹೇಳ್ತಾ ಇದ್ದೀನಿ. ಹೀಗೆ ಮಾಡ್ತಾ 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 ಮಧ್ಯ ನನ್ನ ಚಾನಲ್ ಸ್ವಲ್ಪ ಸ್ಲೋ ಆಯಿತು. ಯಾಕೆ ಸ್ಲೋ ಆಯಿತು ಅಂತಂದರೆ, ನಾನು ವೀಡಿಯೋ ಕಡೆ ಗಮನ ಬಿಟ್ಟೆ. ಲೈವ್ ಮಾಡಿದ್ರೆ ಇನ್ನೂ ಬೇಗ ನನಗೆ ಜನ ಬರ್ತಾರೆ ಅಂತ, ನಮ್ಮ ಲೈವ್ಗೂ ಬರ್ತಾರೆ, ಸಪೋರ್ಟ್ ಸಿಗುತ್ತೆ ಅಂತ ಹೇಳಿ ನಾನು ಲೈವ್ ಆನ್ ಮಾಡಿದೆ. ಅದು ನನಗೆ ಪ್ರಾಬ್ಲಮ್ ಕೊಡ್ತು. ಯಾಕಂದರೆ ನನ್ನ ವೀಡಿಯೋ ವೈರಲ್ ಆಗ್ತಾ ಇರುವಾಗ ನಾನು ವೀಡಿಯೋ ಕಡೆ ಗಮನ ಕೊಡಬೇಕಿತ್ತು, ವೀಡಿಯೋ ಕಡೆ ಗಮನ ಕೊಡಲಿಲ್ಲ. ಹೌದು, ನಾನು ಲೈವ್ ಓಪನ್ ಮಾಡಿದೆ. ಅದು ಮೇಯ್ನ್ ಪಾಯಿಂಟ್ ತಪ್ಪು ಮಾಡಿಕೊಂಡೆ. ವೀಡಿಯೋ ಕಡೆ ವೈರಲ್ ಮಾಡಿ ವೀಡಿಯೋ ಕಡೆ ಗಮನ ಕೊಟ್ಟಿದ್ದಿದ್ರೆ ಇವತ್ತು ನನ್ನ ಚಾನಲ್ ಇನ್ನೂ ಸ್ವಲ್ಪ ಮೇಲೆ ಮಟ್ಟದಲ್ಲೇ ಇರ್ತಿತ್ತು. ಹೌದು, ಇವಾಗ ನಾನು ಮತ್ತೆ ವೀಡಿಯೋ ಕಡೆ ಗಮನ ಕೊಡ್ತಾಯಿದ್ದೀನಿ. ಸ್ವಲ್ಪ ದಿನ ನಾನು ಲೈವ್ನ ಸ್ಟಾಪ್ ಮಾಡ್ತೀನಿ. ಸ್ವಲ್ಪ ದಿನ ಅಷ್ಟೇ ನಾನು ಲೈವ್ ಮಾಡೋದು, ಆಮೇಲೆ ಲೈವ್ ಮಾಡೋದಿಲ್ಲ, ಸ್ಟಾಪ್ ಮಾಡ್ತೀನಿ. ವೀಡಿಯೋ ಕಡೆ ಗಮನ ಕೊಡ್ತೀನಿ. ಮತ್ತು ನನ್ನ ಚಾನಲ್ ಏನಕ್ಕೆ ಅಂತ ಹೇಳಿದ್ರೆ, ಒಬ್ಬರು ಲೈವ್ಗೆ ಸಪೋರ್ಟ್ ಮಾಡೋದಕ್ಕೆ. ಇವಾಗ Mono ಆದ ತಕ್ಷಣ ನಾನು ಲೈವ್ನ ನಿಲ್ಲಿಸಿದ್ರೆ ಸಪೋರ್ಟ್ ತೊಗೊಂಡ್ರು ಬಿಟ್ಟರು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ದಿನ ಲೈವ್ ಮಾಡ್ತೀನಿ. ಅನಂತರ ನಾನು ಲೈವ್ನ ಸ್ಟಾಪ್ ಮಾಡಿ ಮತ್ತೆ ವೀಡಿಯೋ ಕಡೆ ಗಮನ ಕೊಟ್ಟು ಸಪೋರ್ಟ್ ಯಾರಿಗೆ ಕೊಡಬೇಕು ಅವ್ರಿಗೆ ನಾನು ಸಪೋರ್ಟ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಓಕೆನಾ? ನಾನು ವಿಡಿಯೋ ಮಾಡಿದ್ದು ಖುಷ್ಬು ಆಯಿಲ್ ವಿಡಿಯೋ ಮಾಡಿದ್ದು ರಾತ್ರಿ ಸುಮಾರು 2:30 ರಾತ್ರಿ ಆಗಿತ್ತು. ಕಷ್ಟಪಟ್ಟು ನಿದ್ದೆಗೆಟ್ಟು ವಿಡಿಯೋ ಮಾಡಿದ್ದಕ್ಕೆ ನನಗೆ ನಿಜವಾಗ್ಲೂ ಯಶಸ್ಸು ತಂದುಕೊಟ್ಟಿದೆ. ನಾನು ಹೂ ಕಟ್ಟಿ ನಂತರ ನನ್ನ ಅಡುಗೆ ಕೆಲಸ ಎಲ್ಲ ಮುಗಿಸಿ ಊಟ ಮಾಡಿ ಮಲಗುವ ಸಮಯದಲ್ಲಿ ನನಗೆ ಯಾವುದಾದ್ರು ಒಂದು ವಿಡಿಯೋ ಯೋಚನೆ ಬಂದರೆ ನಾನು ಆ ವಿಡಿಯೋನ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಮಲ್ಕೋತಾ ಇದ್ದೆ. ಬೆಳಗ್ಗೆ ಎದ್ದು ಅಪ್ಲೋಡ್ ಮಾಡ್ಕೋತಾ ಇದ್ದೆ. ಅದು ಕೂಡ ನನಗೆ ನಾನು ಮಧ್ಯರಾತ್ರಿ 2:30 ರಾತ್ರಿಯಲ್ಲಿ ಮಾಡಿರೋ ವಿಡಿಯೋ ಅದು ತುಂಬಾ ಯಶಸ್ಸು ತಂದುಕೊಡ್ತು. ಮತ್ತು ಸುಮಾ ಗೌಡ್ರು ಅವ್ರದ್ದು ಅಷ್ಟೇ. ಹೀಗೆ ನಾನು ಹೂವೆಲ್ಲ ಕಟ್ಟುವಾಗ ರಾತ್ರಿ ಹೊತ್ತು ತುಂಬ ತುಗುಡಿಕೆ ಬರ್ತಿತ್ತು ಅಂತ ಒಂದು ಸಮಯದಲ್ಲಿ ಅವಾಗ ನ್ಯೂಸ್ ಇದನ್ನು ಓಪನ್ ಮಾಡಿದೆ. ಆವಾಗ ನಾನು ಅಲ್ಲ, ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಂಡು ಹಾಗೆ ನೋಡ್ತಾಯಿದ್ದೆ. ಯಾರ್ದು ಲೈವಲ್ಲಿ ಹೋಗಿ ಸಪೋರ್ಟ್ ಮಾಡ್ತಾಯಿದ್ದೆ. ಒಂದು ಕೈಲಿ ಹೂ ಕಟ್ಕೊಂಡು ಒಂದು ಕೈಲಿ ಸಪೋರ್ಟ್ ಮಾಡ್ತಾಯಿದ್ದೆ. ಆವಾಗ ಇವ್ರದ್ದು ವೀಡಿಯೋ ನೋಡಿದೆ. ಆವಾಗ ತಾನೇ ಬೆಳಗ್ಗೆ ತಾನೇ ತೀರೋಗಿದ್ದಾರೆ ಅಂತ ಹೇಳಿ ಬಂತು ಮಾತು. ಆವಾಗ ನಾನು ಅವ್ರ ಚಾನಲ್ನ ಹೋಗಿ ನೋಡಿದೆ. ಯಾಕಂದರೆ ಅವತ್ತಿನ ದಿನ ನೋಡಿರಲಿಲ್ಲ. ಅವರು ಹುಷಾರಿಲ್ಲದೆ ಇರೋ ಟೈಮಲ್ಲೆಲ್ಲ ಅವ್ರ ವೀಡಿಯೋಸ್ ನೋಡಿದ್ದೆ ನಾನು ಮೊದಲೇ. ಅವ್ರು ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದು ಅದೆಲ್ಲ ವೀಡಿಯೋಸ್ ನೋಡಿದ್ದೆ ನಾನು. ಇದನ್ನು ಅವ್ರ ಲೈವಲ್ಲಿ ನೋಡಿದೆ. ಆಮೇಲೆ ಮತ್ತೆ ಹೋಗಿ ಅವ್ರ ಚಾನಲ್, ಮಗಳು ಚಾನಲ್ನ ಚೆಕ್ ಮಾಡಿದಾಗ ಹೌದು ಅವ್ರ ಮಗಳು ಹಾಕಿದ್ರು, ಅಮ್ಮ ಇನ್ನಿಲ್ಲ ಅಂತ ಹೇಳಿಬಿಟ್ಟು. ಅವತ್ತು ನಾನು ವೀಡಿಯೋ ಮಾಡಿದಾಗ ಅದು ಕೂಡ 1 ಗಂಟೆ ರಾತ್ರಿ ಆಗಿತ್ತು. ನಾನು ವೀಡಿಯೋ ಮಾಡಿದಾಗ ಅದು ಕೂಡ ನನಗೆ ಯಶಸ್ಸು ತಂದುಕೊಡ್ತು. ತುಂಬ ವೀಡಿಯೋಸು ನಾನು ಮಾಡಿರೋದು ನೈಟ್ ಹೊತ್ತಲ್ಲೇ ಮಾಡಿಕೊಂಡು ಬೆಳಗ್ಗೆ ಹೊತ್ತು ಅಪ್ಲೋಡ್ ಮಾಡಿರೋದು ನಾನು. ನಿಜವಾಗ್ಲೂ ನಾನು ಕಷ್ಟಪಟ್ಟು ಮಾಡಿದಂಥ ವೀಡಿಯೋ ನನಗೆ ಯಶಸ್ಸುಗಳು ಕೊಟ್ಟಿದೆ. ನನಗೆ ನಾನು ಯಾವುದೇ ದುಡ್ಡು ಕೊಟ್ಟು ನನ್ನ ಚಾನಲ್ನ Mono ಮಾಡ್ಕೊಂಡಿಲ್ಲ. ನಾನು ಕಷ್ಟಪಟ್ಟು ನಾನು ನನ್ನ ಚಾನಲ್ನ Mono ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ನಾನು. ತುಂಬ ಜನ ನನಗೆ ಇದನ್ನು ಮಾತುಗಳನ್ನ ಕೇಳ್ತಾನೆ ಇದ್ದೀರಾ, ಎಷ್ಟು ಅಮೌಂಟ್ ಕೊಟ್ರಿ, ಎಷ್ಟು ಅಮೌಂಟ್ ಕೊಟ್ರಿ, ಯಾರ ಹತ್ರ ಮಾಡಿಸ್ಕೊಂಡ್ರಿ ಅಂತ ಹೇಳಿ. ಇವತ್ತು ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ನಾನು ಪಕ್ಕದಲ್ಲಿ ಸ್ಕ್ರೀನ್ ವಿಡಿಯೋ ಹಾಕಿದ್ದೀನಿ ನೋಡಿ. ನಿಮಗೆ ಒಂದೆರಡು ವೀಡಿಯೋದು ನಾನು ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದೀನಿ, ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ. ಇನ್ನೂ ಅನುಮಾನ ಇದ್ದರೆ ನನ್ನ ಚಾನಲ್ನ ಒಂದು ಬಾರಿ ಓಪನ್ ಮಾಡಿ ನನ್ನ ಹಳೆ ವಿಡಿಯೋನ ಸರ್ಚ್ ಮಾಡ್ಕೊಂಡು ಬನ್ನಿ. Mono ಆಗೋದಕ್ಕೆ 4 ಲಕ್ಷ ವ್ಯೂಸ್ ಇದ್ದರೆ ಸಾಕು. ಆದರೆ ನನಗೆ 10 ಲಕ್ಷ ವ್ಯೂಸ್ ಇದೆ ಈಗ ಆಲ್ರೆಡಿ ನನ್ನ ಹತ್ರ. ಓಕೆನಾ? ವ್ಯೂಸು ಚೆನ್ನಾಗಿ ಬಂದಿದೆ ನನಗೆ. ಮತ್ತು ನನ್ನ ಶಾರ್ಟ್ಸ್ ವಿಡಿಯೋ ಕೂಡ, ಒಂದೊಂದು ಶಾರ್ಟ್ಸ್ ವಿಡಿಯೋ ಕೂಡ 70ಕ್ಕೆ ಮೇಲೆ ಹೋಗಿದೆ. ಅದು ಕೂಡ ವಾಚ್ ಅವರ್ ಕೌಂಟ್ ಆಗಿದೆ. 500, 600 ಈ ಥರ ವಾಚ್ ಅವರ್ ನನಗೆ ಕೌಂಟ್ ಆಗಿದೆ. ಅದು ಕೂಡ ತುಂಬಾ ನನ್ನ ವೀಡಿಯೋಸ್ಗಳು ನನಗೆ ಈ ಸತಿ ತುಂಬಾ ಸಪೋರ್ಟ್ ಕೊಟ್ಟಿದೆ. ಕಷ್ಟಪಟ್ಟು ಮಾಡಿದಂಥ ವೀಡಿಯೋ ಯಾವತ್ತೂ ಕೈ ಬಿಡೋದಿಲ್ಲ. ಖಂಡಿತ ಒಂದಿನ ಅಲ್ಲ ಒಂದಿನ ಕೈ ಹಿಡ್ದೇ ಹಿಡಿಯುತ್ತೆ. ಇದನ್ನು ನಂಬಿಕೆ ಇಟ್ಟು ನಾವು ವಿಡಿಯೋ ಮಾಡಬೇಕು. ಹಾಗೆ ನಾನು ಕೂಡ ಒಂದು ನಂಬಿಕೆ ಇಟ್ಟು, ನನಗೆ ಬೆಳಗ್ಗೆ ಟೈಮು ವಿಡಿಯೋ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ. ವ್ಯಾಪಾರಕ್ಕೆ ಹೋಗ್ತೀನಿ, ಮಧ್ಯಾಹ್ನ ಬರ್ತೀನಿ, ಮನೆ ಕೆಲಸ ಮುಗಿಸ್ಕೋತೀನಿ, ಮತ್ತು ಸಿಟಿಗೆ ಹೋಗ್ತೀನಿ, ಸಿಟಿಯಿಂದ ಹೂ ತರ್ತೀನಿ, ಮತ್ತು ಹೂ ಕಟ್ತಾ ಕೂತ್ಕೋತೀನಿ. ಟೈಮ್ ಸಿಗೋದಿಲ್ಲ ವಿಡಿಯೋ ಮಾಡೋದಕ್ಕೆ. ಸಿಕ್ಕಿರೋ ಟೈಮ್ ಯಾವಾಗ? ನಾನು ಮಲಗುವಾಗ ಟೈಮ್ ಸಿಗೋದು ನನಗೆ. ಆ ಮಲಗುವಂಥ ಸಮಯದಲ್ಲಿ ನಾನು ನನ್ನ ವೀಡಿಯೋಸ್ನ ನಾನು ಮಾಡಿಕೊಂಡು ಬೆಳಗ್ಗೆ ಟೈಮು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಎಲ್ರಿಗೂ ಉತ್ತರ ಸಿಕ್ಕಿದೆ ಅನ್ಕೋತೀನಿ ನಾನು.
ಹಲೋ ಫ್ರೆಂಡ್ಸ್, ಈ ಉತ್ತರ ಸಿಕ್ಕಿದೆ. ನನ್ನ ಕ್ವಶನ್ ಮಾಡಿದಂಥ ವ್ಯಕ್ತಿಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಬೆಲ್ಲೈಕನ್ ಒತ್ತಿ. ಹೊಸಬ್ರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ನ ಒತ್ತಿ ಹಾಲ್ ಅಂತ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ಮೊದಲು ನಿಮಗೆ ಬರುತ್ತೆ, ನೀವು ಕೂಡ ಮೊದಲೇ ನೋಡ್ಬೋದು ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.